ಬಿಜೆಪಿ ನಾಯಕರ ಆಹ್ವಾನ, ಬೆಂಗಳೂರಿಗೆ ಮೋದಿ ಇದೇ ತಿಂಗಳ 19ರಂದು ಆಗಮನ ಸಾಧ್ಯತೆ. ಸಂಜೆ ಪ್ರಧಾನಿ ಕಾರ್ಯಕ್ರಮದ ಖಚಿತ ಮಾಹಿತಿ. ಜನವರಿ 22ರಂದು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನಾ ಹಿನ್ನೆಲೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿ ಸಭೆ, ಬಂದೋಬಸ್ತ್ ರ್ಯಾಲಿಗಳ ಬಗ್ಗೆ ಚರ್ಚೆ. ಜನವರಿ 22ರಂದು ರಾಮ ಮಂದಿರ ಪ್ರತಿಷ್ಠಾಪನೆ. ಬುಧವಾರ ರಾಮ ಮಂದಿರಕ್ಕೆ ರಾಜ್ಯದ ಶಿಲ್ಪ ಪ್ರವೇಶ. ಮೈಸೂರು ಶಿಲ್ಪಿ ಅರುಣ್ ನಿವಾಸದಲ್ಲಿ ಸಂಭ್ರಮ. ಯಲಹಂಕದಲ್ಲಿ ಸಿಲಿಂಡರ್ ಸ್ಫೋಟ, 5 ಮನೆ ಗೋಡೆ ಕುಸಿತ, ಇಬ್ಬರ ಸ್ಥಿತಿ ಚಿಂತಾಜನಕ. ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ, ಆತಂಕದಲ್ಲಿ ಜನ. ದೆಹಲಿಯಲ್ಲಿ ಮುಂದುವರಿದ ದಟ್ಟ ಮಂಜು, 30 ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ. ನಿಲ್ದಾಣದಲ್ಲಿ ಪ್ರಯಾಣಿಕರ ವಾಸ್ತವ್ಯ, ಚಿಪ್ಸ್ ಬಿಸ್ಕತ್ತೆ ಆಹಾರ.